ಮೀನಾ, ಇವಳು ಲಕ್ಷ್ಮಿ ಅಂತ. ನಾನ್ ಯಾವಾಗ್ಲೂ ಹೇಳ್ತಿರ್ತೀನಲ್ಲ, ತುಂಬಾ ಮುದ್ದಾದ ಹುಡುಗಿ, ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ ಅಂತ. ಅದ್ ಇವಳೆ. ಇವಳನ್ನ ನಾವು ಮುದ್ದಾಗಿ ಚಿನ್ನು ಅಂತ ಕರಿತೀವಿ ಕಣ.
Nandagokula Nandagokula.
ಮೀನಾ, ತೆಗಿಯ ಕೈ, ಬರೀ ಗುಡುಗಾಟನೇ ಆಯ್ತು.
ನಾನ್ ಮೀನಾ ಅಲ್ಲ.
ಮೀನಾ ಅಲ್ವಾ? ಮತ್ಯಾರು?
ಯಾರು ಅಂತ ಹೇಳಿ ನೋಡೋಣ. ನನ್ ಮುದ್ದು ಅಮ್ಮ.
ಮುತ್ತು ಅಮ್ಮ ಅಂದ. ಚಿನ್ನು, ಚಿನ್ನು, ನಿನ್ನ ನೋಡ್ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತೇನೆ? ಮುದ್ದು ಅಮ್ಮ ಅಂದ ತಕ್ಷಣ ನನಗ್ ಗೊತ್ತಾಗೋಯ್ತು ಅದು ನಮ್ ಚಿನ್ನೂನೇ ಅಂತ. ಯಾಕೆಂದ್ರೆ ನನ್ನನ್ ಹಾಗೆ ಕರೆಯೋದು ನೀನೊಬ್ಳೇ ಅಲ್ವಾ?
ಮತ್ತೆ ನೀವೇನಿಲ್ಲಿ?
ಹರಕೆ ಕಟ್ಕೊಂಡಿದ್ದೆ ಚಿನ್ನು. ನೀನು?
ನಾನು ಅಷ್ಟೇ, ಹರಕೆ ತೀರ್ಸಕ್ಕೆ ಅಂತಾನೆ ಬಂದೆ.
ಹೌದಾ? ಹಾಗಾದ್ರೆ ಮನೇಲಿ ಎಲ್ಲರೂ ಆರೋಗ್ಯನಾ?
ಹಾಯ್ ಚಿನ್ನೋಕ.
ಮಲ್ಲಬಾ, ಹೇಗಿದ್ಯಾ?
ಸೂಪರ್, ನೀವು?
ನಾನ್ ಚೆನ್ನಾಗಿದ್ದೀನಿ.
ಚಿನ್ನು, ಇವಳು ನನ್ ಸೊಸೆ ಕೇಶವ ಅಲ್ವಾ? ಕೇಶವನ್ ಹೆಂಡತಿ ಮೀನಾ ಅಂತ.
ಹೌದಾ, ನೀವ್ ಚೆನ್ನಾಗಿದ್ದೀರಾ ಆಂಟಿ? ನೀವು ಸುಮ್ನೆ ನಿನ್ಕಂಡ್ರೆ ನನಗ್ ತುಂಬಾ ಇಷ್ಟ ಚಿನ್ನು ಅಂತ ಹೇಳ್ತಾ ಇರ್ತೀರಲ್ಲ, ಆದ್ರೆ ನಿಮ್ ಮಗನ್ ಮದ್ವೆಗ್ ಮಾತ್ರ ನನನ್ ಕರೀಲಿಲ್ಲ.
ಮೀನಾ, ಇವಳು ಲಕ್ಷ್ಮಿ ಅಂತ. ನಾನ್ ಯಾವಾಗ್ಲೂ ಹೇಳ್ತಿರ್ತೀನಲ್ಲ, ತುಂಬಾ ಮುದ್ದಾದ ಹುಡುಗಿ, ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ ಅಂತ. ಅದ್ ಇವಳೆ. ಇವಳನ್ನ ನಾವು ಮುದ್ದಾಗಿ ಚಿನ್ನು ಅಂತ ಕರಿತೀವಿ ಕಣ.
ನಮ್ ಕೇಶವನ್ ಮದ್ವೆ ಆಗೋಕ್ಕೂ ಮುಂಚೆ ನೀವ್ ಎಷ್ಟ್ ಸಲ ನಮ್ ಮನೆಗ್ ಬಂದಿದ್ರೋ ನನಗ್ ಗೊತ್ತಿಲ್ಲ. ಆದ್ರೆ ಇವಾಗ ಯಾವಾಗ್ಲಾದ್ರೂ ಬಿಡು ಮಾಡ್ಕೊಂಡು ನಿಮ್ ಮನೆಯವ್ರ ಜೊತೆ ನಮ್ ಮನೆಗ್ ಊಟಕ್ ಬನ್ನಿ. ನಾನು ಅತ್ತೆ ಒಳ್ಳೆ ಅಡ್ಗೆ ಮಾಡ್ತೀವಿ, ತಿಂತ ಟೈಮ್ ಪಾಸ್ ಮಾಡ್ತಾ ಹರಟೆ ಹೊಡಿಬೋದು. ಏನಂತೀರಾ? ಅರೆ, ನಿಮ್ ಸೊಸೆ ನೋಡಕ್ ಮಾತ್ರ ಮುದ್ದಾಗಿದ್ದಾರೆ ಅನ್ಕೊಂಡೆ, ಆದ್ರೆ ಮಾತು ತುಂಬಾ ಮುದ್ ಮುದ್ದಾಗ್ ಆಡ್ತಾರೆ. ಪರಿಚಯ ಆಗಿ ಎರಡ್ ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಎಷ್ಟು ಸಲ್ಗೆಯಿಂದ ಮಾತಾಡ್ತಿದ್ದಾರೆ ನೋಡಿ.
ಅವಳು ಹಾಗೆ ಒಂದ್ಸಲ ಮಾತ್ ಶುರು ಮಾಡಿದ್ರೆ ವಟ ವಟ ಅಂತ ಮಾತಾಡ್ತಾನೆ ಇರ್ತಾಳೆ.
ಹೌದಾ ಅತ್ತೆ? ನಾನ್ ಮಾತಿನ ಮಲಿನಾ? ಸರಿ ಬಿಡಿ, ನಿಮ್ ಜೊತೆ ಮಾತಾಡಲ್ಲ. Two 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 two.
Meena, ಕೋಪ ಮಾಡ್ಕೊಂಬೇಡ್ವೆ. ನೀನ್ ಹೀಗ್ ಕೋಪ ಮಾಡ್ಕೊಂಡ್ರೆ ನಾನ್ ಯಾರ ಹತ್ರ ಮಾತಾಡ್ಲಿ ಹೇಳು? ಯಾರ ಹತ್ರ ಹರಟೆ ಹೊಡಿಲಿ ಹೇಳು? ನನ್ ಮುದ್ದು ಸೊಸೆ.
ನನ್ ಬಂಗಾರ ಅತ್ತೆ.
ಅಬ್ಬಾ, ಎಷ್ಟು ಚೆನ್ನಾಗಿದೆ ನಿಮ್ ಜೋಡಿ. ಈಗಿನ ಕಾಲದಲ್ಲೆಲ್ಲ ಅತ್ತೆ ಸೊಸೆ ಅಂದ್ರೆ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ. ಆದ್ರೆ ನೀವಿಬ್ರು ಶಾಲೆಯಲ್ಲಿ ಗೆಳೆಯರು ಇರ್ತಾರಲ್ಲ ಹಾಗಿದ್ದೀರಾ. ಅತ್ತೆ ಸೊಸೆಗ್ ದೃಷ್ಟಿ ತೆಗೆಯೋದೇನು, ಸೊಸೆ ಅತ್ತೆಗ್ ದೃಷ್ಟಿ ತೆಗೆಯೋದೇನು, ನಿಮ್ಮಿಬ್ರು ಜೋಡಿ ನಡ್ತಿದ್ರೆ ಇರಿ, ನಿಮ್ಮಿಬ್ರಿಗೂ ನಾನ್ ದೃಷ್ಟಿ ತೆಗಿತೀನಿ.
ಚಿನ್ನು, ನಮ್ ಮೀನಾ ಹೇಳ್ದಾಗೆ ಒಂದಿನ ಮನೆಗ್ ಬರ್ಬೇಕು. ಎಷ್ಟ್ ದಿನ ಆಗೋಯ್ತು ನಾವೆಲ್ಲ ಸೇರಿ, ಒಂದ್ಸಲ ಮನೆಗ್ ಬಂದ್ ಹೋಗು.
ಸರಿ ಆಂಟಿ, ನಂಗೆ ಪೂಜೆ ಸಮಯ ಆಯ್ತು, ನಾನು ಹೋಗ್ಬಿಟ್ ಬರ್ತೇನೆ. ಬಾಯ್ ಮೀನಾ.
ಅಮ್ಮ, ಏನಿದು?
ಇದು ಲಿಪ್ಸ್ಟಿಕ್, ಇದು ಕಾಂಪ್ಯಾಕ್ಟು, ಮಸ್ಕರ, ಕಾಜಲ್ಲು.
ಅಯ್ಯೋ ಅಮ್ಮ, ಏನಾಗಿದೆ ನಿಂಗೆ?
ಫುಲ್ ಖುಷಿಯಾಗಿದೆ.
ನೀನ್ ಈ ಪ್ರಪಂಚದಲ್ಲಿ ಇದೆಯೋ ಇಲ್ವೋ? ಅಲ್ಲಿ ಅಮೂಲ್ಯ ಕಾಣಿಸ್ತಾ ಇಲ್ಲ ಅಂತ ಮನೇಲಿ ದೊಡ್ಡ ಸೀನೆ ನಡೀತಾ ಇದೆ. ಅಣ್ಣ, ಕೆಲ್ಸದವ್ರು ಎಲ್ಲರೂ ಹುಡುಕ್ತಾ ಇದ್ದಾರೆ. ಅಪ್ಪ ದೊಡ್ಡಪ್ಪ ಆಕಾಶನ ತಲೆ ಮೇಲೆ ಬಿದ್ದಿರೋ ತರ ಆಡ್ತಾ ಇದ್ದಾರೆ. ನೀನ್ ನೋಡಿದ್ರೆ ನಂಗೇನು ಸಂಬಂಧನೇ ಇಲ್ಲ ಅನ್ನೋ ತರ ಮೇಕಪ್ ಮಾಡ್ಕೊಂಡ್ ಕೂತಿದ್ಯಾ?
ಆ ನನಗೇನೆ ಸಂಬಂಧ ಇಲ್ವಾ? ಆ ಅಮೂಲ್ಯ ಓಡೋಗೋದಕ್ ಕಾರಣನೇ ನಾನಲ್ವಾ? ಇನ್ ಸ್ವಲ್ಪ ಹೊತ್ತಲ್ಲಿ ದೊಡ್ಡದೊಂದ್ ಡ್ರಾಮಾನೇ ಆಗತ್ತೆ. ಅದಕ್ಕೆ ಮೇನ್ ಆರ್ಟಿಸ್ಟೇ ನಾನಲ್ವಾ? ಕ್ಯಾಮ್ರಾ ನನ್ ಕಡೆ ಫೋಕಸ್ ಆದಾಗ ಲಿಪ್ಸ್ಟಿಕ್, ಐಲೈನರು ಇವೆಲ್ಲ ಕರೆಕ್ಟ್ ಆಗಿರ್ಬೇಕಲ್ವಾ?
ಅಂದ್ರೆ ಅಮೂಲ್ಯನ ಓಡೋಗಾಗ್ ಮಾಡ್ಬಿಟ್ಯಾ?
ಬಿಡ್ತೀನಾ? ಓಡೋಗಿದ್ದಾಗಿದೆ. ಇವತ್ ನನ್ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅಂದ್ರೆ ಎಲ್ರು ಚಪ್ಪಳೆ ಸಭಾಷ್ ಅನ್ಬೇಕು.
ಹಂಗಿದ್ರೆ ಇನ್ನು ಸ್ವಲ್ಪ ಜಾಸ್ತಿನೇ ಮೇಕಪ್ ಮಾಡ್ಕೊಮ್ಮ, ಇವತ್ ನೀನು ಫುಲ್ ಮಿಂಚ್ಬೇಕು.
ತುಂಬಾ ಹತ್ರವಾದವ್ರಿಗೆ ಒಳ್ಳೇದಾಗತ್ತೆ ಅಂತ ಮನಸ್ಸಿಗೆ ಭಾಸ ಆಗ್ತಾ ಇದೆ ಕಣೆ.
ಎಲ್ಲ ಒಳ್ಳೇದೇ ಆಗುತ್ತೆ ಅತ್ತೆ.
ದೊಡಪ್ಪ, ಎಲ್ಲಾ ಕಡೆನೂ ವಿಚಾರಿಸ್ದೆ, ಅಮೂಲ್ಯ ಫ್ರೆಂಡ್ಸ್ಗೆ ಎಲ್ಲಾರ್ಗೂ ಕಾಲ್ ಮಾಡಿದೆ, ಅವ್ರು ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಿದಾರಪ್ಪ.
ಯಜಮಾನ್ರೆ, ನಾವು ಊರಲ್ಲೆಲ್ಲ ಹುಡುಕಿದ್ವಿ, ನಿಮ್ಮ ಮಗಳೆಲ್ಲಿ ಕಾಣಿಸ್ಲೇ ಇಲ್ಲ.
ಎಲ್ಲೋದ್ಲು ಅಮೂಲ್ಯ?
ಅಯ್ಯೋ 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 ಅಯ್ಯೋ, ಇದೇನ್ ಬಾಬಾ ಹಿಂಗಾಗೋಯ್ತು?
ಏಯ್ ಮುಚ್ಚು ಬಾಯಿ, ಮೊದ್ಲೇ ಇಲ್ಲಿ ಅಮ್ಮು ಕಾಣಿಸ್ತಾ ಇಲ್ಲ ಅಂತ ಸಾಯ್ತಾ ಇದ್ವಿ, ನೀನ್ ಬೇರೆ.
ನಾನು ಅಮೂಲ್ಯ ವಿಷಯಕ್ಕೆ ಟೆನ್ಷನ್ ಆಗಿರೋದು ರೀ, ನಾನಲ್ಲ. ಅವನ್ ಹೇಳೋದನ್ ಕೇಳಿ ನೀವು.
ಯಜಮಾನ್ರೆ, ನಿನ್ನೆ ರಾತ್ರಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಹೊತ್ತಿಗೆ ಅಮೂಲ್ಯ ಅಮ್ಮೋರು ಒಂದ್ ಹುಡುಗನ್ ಜೊತೆ ಕಾರ್ ಹತ್ಕೊಂಡ್ ಹೋಗೋದ್ ನೋಡ್ದೆ ಯಜಮಾನ್ರೆ. ಅವ್ರಿಬ್ರನ್ನ ನೋಡಿದ್ರೆ ತುಂಬಾ ಆತ್ಮೀಯಾಗಿ ಇದ್ರೆ ಯಜಮಾನ್ರೆ. ಕೈ ಕೈ ಹಿಡ್ಕೊಂಡು ಕಾರ್ ಹತ್ಕೊಂಡ್ ಹೋದ್ರು ಯಜಮಾನ್ರೆ.
ಏನೋ ಬೊಗಳ್ತಾ ಇದ್ಯಾ? ನನ್ ಮಗನೇ ಸಾಯ್ತಾಕ್ಬಿಡ್ತೀನಿ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ತಿಳ್ಕೊಂಡು ಮಾತಾಡು. ಅವಳು ನನ್ ಮಗಳು. ಒಂದ್ ಮಾತೇನಾದ್ರೂ ಆಡ್ದೆ ಹುಟ್ಟಿ ಹಾಕ್ಬಿಡ್ತೀನಿ ಮಗನೇ.
ನನ್ ಸುಳ್ಳು ಹೇಳ್ತಾ ಇಲ್ಲ ಯಜಮಾನ್ರೆ, ನನ್ ಹೆಂಡತಿ ಮಕ್ಕಳು ಆಣೆಗೂ ಸತ್ಯ ಯಜಮಾನ್ರೆ. ಅಮೂಲ್ಯ ಅಮ್ಮೋರು ಒಂದ್ ಹುಡುಗನ್ ಜೊತೆ ಹೋದ್ರು ಯಜಮಾನ್ರೆ. ಕೈಯಲ್ಲಿ ಎರಡು ಬ್ಯಾಗ್ ಇತ್ತು ಯಜಮಾನ್ರೆ. ದೊಡಪ್ಪ ದೊಡಪ್ಪ ದೊಡಪ್ಪ, ಏನಾಯ್ತು ದೊಡಪ್ಪ?
ಏನಾಯ್ತು?
ಬಾಬಾ,
ದೊಡಪ್ಪ
ಅಣ್ಣ, ಸಮಾಧಾನ ಮಾಡ್ಕೊಂಡು ಏನಾಯ್ತು?
ಅಯ್ಯೋ ದೇವ್ರೆ, ಅಮೂಲ್ಯ ಯಾಕೆ ಹಿಂಗ್ ಮಾಡಿದ್ಲು? ಈ ಸುದ್ದಿ ಸುಳ್ಳಾಗ್ಲಿ ಅಪ್ಪ. ಏಯ್, ಇದನ್ ಮೊದ್ಲೇ ಬಂದ್ ಹೇಳೋದಕ್ಕೆ ನಿನಗೇನೋ ರೋಗ ಆಗಿತ್ತು, ಈಗ ಅಮೂಲ್ಯ ಕಾಣಿಸ್ತಿಲ್ಲ ಅನ್ನೋಕ್ ಬಂದ್ ಹೇಳ್ತಾ ಇದೀಯಾ?
ಅಮ್ಮೋರೆ, ನನ್ಗೇನ್ ಗೊತ್ತಮ್ಮೋರೆ, ನಾನೆಲ್ಲೋ ಮದ್ವೆಗೆ ಅವ್ರ ಫ್ರೆಂಡ್ ಬಂದಿರ್ಬೇಕು, ಅವ್ರನ್ನ ಛತ್ರಕ್ಕೋ ಹೋಟೆಲ್ಗೋ ಬಿಡೋಕೆ ಅಮೂಲ್ಯ ಅಮ್ಮೋರು ಹೋಗ್ತಾ ಇರ್ಬೋದು ಅನ್ಕೊಂಡೆ.
ಬಾಬಾ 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 ಬಾಬಾ
ಏ ಏನಾಯ್ತು? ಏ ಅಳ್ತಾ ಇದೀಯ, ಏನಾಯ್ತು?
ಅಲ್ಲಿ ಅಲ್ಲಿ ದೊಡ್ಡ ಅನಾಹುತನೇ ಆಗಿದೆ ಬಾಬಾ.
ಅನಾಹುತ? ಏ ಸರಿಯಾಗಿ ಹೇಳು, ಏನಾಯ್ತು?
ನಮ್ಮ ಅಮೂಲ್ಯ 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 ಮನೆ ಬಿಟ್ಟು ಓಡಿ ಬಿಟ್ಟಿದ್ದಾಳೆ ಬಾಬಾ.
ಅಮೂಲ್ಯಂಗ್ ಏನಾಯ್ತು?
ಅಮೂಲ್ಯ ಓಡೋಗಿದ್ದಾಳ?
ಹೌದು ಬಾವ.
ಏ ಸುಂದ್ರ, ಪರಿಜ್ಞಾನ ಇದೆ ನಿನ್ಗೆ? ಏನ್ ಹೇಳ್ತಾ ಇದೀಯ ನೀನು? ಇಂಥ ವಿಚಾರದಲ್ಲಿ ತಮಾಷೆ ಮಾಡಿದ್ರೆ ಕಪಾಳಕ್ಕೆ ಬಾರಿಸ್ತೀನಿ.
ನಾನ್ ನಿಜನೇ ಹೇಳ್ತಾ ಇದ್ದೀನಿ ಬಾವ.
ಏನು ನಿಜ ಹೇಳದ್ ನೀನು? ಇವತ್ತು ಅವಳು ಮದ್ವೆ ಕಣೋ.
ಈ ಮದುವೆ ಬೇಡ ಅಂತ ಯಾವ್ದೋ ಹುಡುಗನ ಜೊತೆ ಓಡೋಗಿದ್ದಾಳೆ ಬಾವ.
ಸುಂದ್ರ, ಏನೋ ನೋಡಿ ಏನೋ ಹೇಳ್ಬೇಡ ನೀನು.
ಇಲ್ಲ ಬಾವ, ನಿನ್ನೆ ರಾತ್ರಿ ಲಗೇಜ್ ಸಮೇತ ಯಾವ್ದೋ ಹುಡುಗನ ಜೊತೆ ಓಡೋಗದನ್ನ ನಮ್ಮ ಅಣ್ಣನ ಮನೆ ಕೆಲಸದವ್ನು ನೋಡಿದಾನೆ. ಈಗ ತಾನೆ ಅವ್ನು ಬಂದು ಹೇಳ್ದ ಬಾವ. ಅಮೂಲ್ಯ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಲು ಬಾವ. ಸೂರ್ಯಣ್ಣ ಈ ವಿಷಯ ಯಾವತ್ತೂ ಅರಿಸ್ಕೊಳ್ಳಲ್ಲ. ಪಾಪ ನಮ್ಮಣ್ಣ ಮಗಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ. ಅವಳ ಮದುವೆ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ದ. ಈಗ ಅಮೂಲ್ಯ ಎದುರ ಮಾಡಿ ನಮ್ಮ ಅಣ್ಣನ ಕನಸನ್ನ ಗಾಜಿನ ತರ ನುಚ್ಚು ನೂರು ಮಾಡ್ಬಿಟ್ಲು ಬಾವ, ನುಚ್ಚು ನೂರು ಮಾಡ್ಬಿಟ್ಲು. ಅಮೂಲ್ಯ ಚಿಕ್ಕ ಹುಡುಗಿ ಬಾವ, ಅವಳು ಅಪ್ಪ ಅಮ್ಮನ ಮಣ್ಣಲ್ಲೇ ಬೆಳೆದವಳು. ಅವಳಿಗೆ ಹೊರಗಿನ ಪ್ರಪಂಚ ಎಷ್ಟು ಕೆಟ್ಟದಿದೆ ಅಂತ ಒಂದು ಅಂದಾಜು ಕಡೆ ಇಲ್ಲ ಬಾವ. ಯಾಗುತ್ತೆ?
ಏ ಸುಂದ್ರ, ಏ ಇಲ್ಲಿ ನೋಡೋ, ಇಂಥ ಸಮಯದಲ್ಲಿ ನಾವು ಧೈರ್ಯವಾಗಿರ್ಬೇಕು, ಗಾಬರಿ ಆಗ್ಬಾರ್ದು. ಅಮೂಲ್ಯಂಗೆ ಏನೂ ಆಗೋದಿಲ್ಲ, ನೀ ಧೈರ್ಯವಾಗಿರು. ಇಲ್ಲ, ಈ ಮದ್ವೆ ಸೂರ್ಯಕಾಂತ ಅನ್ಕೊಂಡಾಗೆ ಆಗ್ಬೇಕು. ಅವ್ನು ನೋಡಿರೋ ಹುಡುಗನ್ ಜೊತೆನೆ ಅವಳು ಮದ್ವೆ ಆಗ್ಬೇಕು. ಮಾಧವ, ನೀನು ಕೇಶವ, ಅಮೂಲ್ಯ ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು. ಅವಳು ತುಂಬಾ ದೂರ ಹೋಗಿರೋದಿಲ್ಲ, ಹೋಗು ಹುಡುಕ್.
ಸರಿ.
ಹೋಗಿ. ಏ ಅಳ್ಬೇಡ, ನೀನು ಹೋಗು, ಎಲ್ಲ ಕಡೆ ಹುಡುಕಿ.
ನೀನೇನು ಅನ್ಕೋಬೇಡ, ಅಮ್ಮು ಎಲ್ಲೂ ಹೋಗಿರೋದಿಲ್ಲ. ನಾವು ಹುಡುಗನ ಕಳ್ಸಿ ಹುಡ್ಸೋಣ, ಹೋಣ.
ನಮ್ಮ ಅಮೂಲ್ಯ ಯಾಕಿಂತ ಕೆಲ್ಸ ಮಾಡ್ಬಿಟ್ಲು ಬಾವ? ಜಗತ್ತಲ್ಲಿ ಯಾವ ಮಕ್ಳು ಅವ್ರ ತಂದೆ ತಾಯಿಗೆ ಮೋಸ ಮಾಡಿದಾರೆ ಅಂದ್ರೆ ಅದನ್ನ ನಂಬೋದು, ಆದ್ರೆ ಅಮ್ಮು ಇಂಥ ಕೆಲ್ಸ ಮಾಡ್ತಾಳೆ ಅಂದ್ರೆ ನನಗ್ ನಂಬಕ್ಕೆ ಆಗ್ತಿಲ್ಲ ಬಾವ. ಅದ್ರಲ್ಲೂ ನಮಗ್ ಮೋಸ ಮಾಡದ್ಲಂದ್ರೆ ಒಪ್ಕೊಬೋದು ಬಾವ, ಆದ್ರೆ ನೀವು ಅವಳ ಮೇಲೆ ಜೀವನೇ ಇಟ್ಕೊಂಡಿದ್ದೀರಾ, ನಿಮ್ಗೂ ಮೋಸ ಮಾಡ್ಬಿಟ್ಲಲ್ಲ ಬಾವ. ಕಲಾ, ಸಮಾಧಾನ ಮಾಡ್ಕೋ. ಹೇಗ್ ಸಮಾಧಾನ ಮಾಡ್ಕೊಳ್ಳೋದು ಅತ್ತೆ? ಪಾಪ ಅಕ್ಕ ಮಗಳ ಮದ್ವೆ ಅಂತ ಬೇಗ ಎದ್ದು ಅಲಂಕಾರ ಮಾಡ್ಕೊಂಡಿದ್ದಾರೆ. ಈಗ ನೋಡಿದ್ರೆ ಮಗಳ ಇಲ್ವಲ್ಲ ಅತ್ತೆ. ಅಮೂಲ್ಯನ ನಾನ್ ಹಿರದೆ ಹೋದ್ರು ನನಗೆ ಇಷ್ಟು ಸಂಕಟ ಆಗ್ತಿದೆ ಅತ್ಗೆ, ಅದ್ರಲ್ಲಿ ಅಕ್ಕ ಅವಳಿಗೆ ಎಷ್ಟು ಸಂಕಟ ಆಗ್ತಿರತ್ತೆ ಹೇಳಿ.
ಅಕ್ಕ ಅಳ್ಬೇಡಿ ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ.
ನನ್ಗೆ ಈಗ್ಲೇ ಮದ್ವೆ ಬೇಡ, ನನಗ್ ಮದ್ವೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ಲು. ಆದ್ರೆ ನಾನು ಅವಳು ಓದ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ಆ ಕಾರಣಕ್ಕೆ ಮದ್ವೆ ಬೇಡ ಅಂತಿದ್ದಾಳೆ ಅಂತ ನಾನ್ ಅನ್ಕೊಂಡೆ. ಆದ್ರೆ ಅಮ್ಮ ಬೇರೆ ಹುಡ್ಗನ್ ಜೊತೆ ನನ್ಗಿದನ್ನ ನಂಬೋಕೆ ಆಗ್ತಾ ಇಲ್ಲ.
ದೊಡಮ್ಮ, ಅಮೂಲ್ಯ ಕಾಲೇಜಲ್ಲಿ ಯಾವ್ದೊಂದ್ ಹುಡ್ಗನ್ ಜೊತೆ ಓಡಾಡ್ತಿದ್ದಾಳೆ ಅಂತ ಕೇಳಿದ್ದೆ. ಮನೇಲಿ ಅಪ್ಪ ದೊಡ್ಡಪ್ಪಂಗ್ ಇದೆಲ್ಲ ಹೇಳಿದ್ರೆ ಎಲ್ಲ ಅಮೂಲ್ಯಂಗ್ ಬೈತಾರೆ ಅಂತ ನಾನೇ ಅವಳ ಹತ್ರ ಹೋಗಿ ಇದೆಲ್ಲ ನಿಜಾನ ಅಂತ ಕೇಳಿದಕ್ಕೆ ಅವಳ ಹಂಗೇನು ಇಲ್ಲ ಅಂದ್ಲು ದೊಡಮ್ಮ. ಅದಕ್ಕೆ ನನ್ ಯಾರ ಹತ್ರನೂ ಏನು ಹೇಳಲಿಲ್ಲ.
ಏ ಜ್ಯೋತಿ, ಇದನ್ ಮೊದ್ಲೇ ಹೇಳಕ್ ನಿನಗೇನೇ ಆಗಿತ್ತು? ಈಗ ಬಂದ್ ಹೇಳ್ತಿದ್ಯಾ? ನೀನ್ ಮೊದ್ಲೇ ಹೇಳಿದ್ರೆ ಇಷ್ಟೆಲ್ಲ ಆಗೋದನ್ನ ತಡಿಬೋದಾಗಿತ್ತಲ್ವಾ?
ಪ್ರೀತಿನೇ ಮಾಡ್ಬಾರ್ದು ಅಂತ ಕಟ್ಟಾಕಿರೋದ್ರಿಂದಾನೇ ಈಗ ಮಾಡಿದಾಳೆ ಅಮೂಲ್ಯ.
ಸಾಕು, ಎಲ್ಲರೂ ನಿಲ್ಸಿ. ಸಿಕ್ಕಂಟು ಅವಳು ಎಲ್ಲೇ ಇದ್ರು ಹುಡುಕಿ ಕರ್ಕೊಂಬ. ಇನ್ನು ಒಂದು ಗಂಟೆಯಲ್ಲಿ ಅವಳು ಇರ್ಬೇಕು ಅಷ್ಟೇ.
ಸರಿ ದೊಡ್ಡಪ್ಪ.